ನಿನ್ನೆ ದಿವಸ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ವೇಣುಗೋಪಾಲ್ ಅನ್ನೋರು ಒಬ್ಬ ಫಿರ್ಯಾದಿದಾರರು ಬಂದು ಒಂದು ದೂರು ನೀಡಿರ್ತಾರೆ. ಇದರಲ್ಲಿ ಅವರ ಅಣ್ಣ ಡಾಕ್ಟರ್ ಸುನೀಲ್ ಕುಮಾರ್ ಅನ್ನೋರು ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇವ್ರನ್ನ ಬೆಳಗ್ಗೆ ವಾಕಿಂಗ್ ಹೋದಾಗ ಸತ್ಯನಾರಾಯಣ ಪೇಟೆ ಕ್ರಾಸ್ ಫಸ್ಟ್ ಕ್ರಾಸ್ ಹತ್ರ ಯಾರೋ ಕಿಡ್ನಾಪ್ ಮಾಡಿರ್ತಾರೆ. ಮತ್ತು ಅವ್ರಿಗೆ ರ್ಯಾನ್ಸಮ್ ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. ಎರಡು ಕೋಟಿ ಹಣ ಮತ್ತು ಐದು ಕೋಟಿ ಗೋಲ್ಡ್ ಬಿಸ್ಕೆಟ್ ಅದನ್ನು ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇವರಿಗೆ ಕಾಲ್ ಬಂದಿರುತ್ತೆ. ಇವರು ತಕ್ಷಣ ಇವರು ನನಗೆ ಕರೆ ಮಾಡಿದ್ರು. ಕರೆ ಮಾಡೋದಕ್ಕೆ ನಾವು ಇಮಿಡಿಯೇಟ್ಲಿ ನಮ್ಮಲ್ಲಿ ನಾಕಬಂದಿ ಆಲ್ರೆಡಿ ವರ್ಕಿಂಗಲ್ಲಿತ್ತು, ಇಂಟರ್ ಡಿಸ್ಟಿಕ್ಕು ಇಂಟರ್ ಸ್ಟೇಟ್ ಎಲ್ಲ ವರ್ಕಿಂಗ್ ಇತ್ತು. ಇವ್ರಿಗೆ ಅಲರ್ಟ್ ಮಾಡಿಸಿದು. ಮತ್ತು ಯಾವುದೋ ಒಂದು ಕ್ರಾಸ್ ರೋಡ್ಸು ಮತ್ತು ಎಲ್ಲ ನಿನ್ನೆ ಎಲ್ಲ ಆಲ್ ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಎಲ್ಲರೂ ರೌಂಡ್ಸಲ್ಲಿದ್ದರು. ಕೊನೆಯದಾಗಿ ಈವ್ನಿಂಗ್ವರೆಗೂ ನೋಡಿ ಅವ್ರನ್ನ ಕುರುಗೋಡು ಸೋಮಸಮುದ್ರ ಹತ್ರ ಬಿಟ್ಬಿಟ್ಟು ಹೊರಟೋಗಿದ್ದಾರೆ ದುಷ್ಕರ್ಮಿಗಳು. ಸೋಮಸಮುದ್ರದಿಂದ ಯಾರೊಬ್ಬರು ರೈತರು ನನಗೆ ಕಾಲ್ ಮಾಡಿದರು. ಮಾಡಿದಾಗ ಅಲ್ಲಿಗೆ ಹೋದ ಹೋಗಿದ್ದೆ. ಹೋದಾಗ ಅವರು ವಿಕ್ಟಿಮ್ ಸಿಕ್ಕಿರ್ತಾರೆ, ಅವರು ಸೆಕ್ಯೂರ್ ಆಗಿದ್ದಾರೆ ಸೇಫಾಗಿ.
ಯಾರು ಏನಂತ ಏನು ಗೊತ್ತಾಗಿಲ್ಲ ಮೇಡಮ್. ಯಾರು ಅವ್ರ ವಿಕ್ಟಿಮ್ ಏನಾದ್ರು ಮಾತಾಡೋದು ನಿಮ್ಮ ಜೊತೆ ಏನಾದರೂ ಏನಾಯ್ತು?
ಹ್ಞೂ ವಿಕ್ಟಿಮು ನಿನ್ನೆನೇ ಸ್ವಲ್ಪ ಅವರು ಟ್ರಾಮಾಲಿ ಇರೋದ್ರಿಂದ ನಾವು ಹೆಚ್ಚು ಕ್ವಶನ್ನು ನಿನ್ನೆ ಕೇಳಲಿಲ್ಲ. ಅವ್ರ ಫ್ಯಾಮಿಲಿಯವರು ಎಲ್ಲ ಬಂದಿದ್ದರು. ಸೊ ಅವ್ರಿಗೆ ನಿನ್ನೆ ಬೇಸಿಕ್ ಏನು ಮೆಡಿಕಲ್ ಟ್ರೀಟ್ಮೆಂಟು, ಮೆಡಿಕಲ್ ಎಕ್ಸಾಮಿನೇಷನ್ಸ್ ಏನು ಮಾಡಿಸ್ಬೇಕಾಗಿತ್ತು ಇನಿಷಿಯಲ್ಲಿ ಕಾನೂನಾತ್ಮಕವಾಗಿ ಅದನ್ನು ಮಾಡಿದ್ದೆವು. ಇವತ್ತು ಇನ್ನು ಮುಂದೆ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ತೀವಿ.
ಹೊಡೆದಿದ್ದಾರಾ ಮೇಡಮ್ ಅವ್ರಿಗೆ? ಅವ್ರಿಗೆ ಏನೋ ಹೊಡೆದಿದ್ದಾರಾ?
ಹಾಂ, ಹೊಡೆದಿದ್ದಾರೆ.
ಕಣ್ಣೆಲ್ಲ ಇದಾಗಿತ್ತು ದಪ್ಪ ಆಗಿತ್ತು.
ಹಾಂ, ಹ್ಞೂ
ಮೇಡಮ್, ನಿನ್ನೆ ನೀವು ಒಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳಿದ್ರಿ. ಈಗ ಅವರು ಐದು ಕೋಟಿ ಗೋಲ್ಡ್ ಬಿಸ್ಕೆಟು, ಎರಡು ಕೋಟಿ ಕ್ಯಾಶ್ ಕೇಳ್ತಾರೆ.
ಲಾಸ್ಟಲ್ಲಿ ಅವರು ಸೋಮಸಮುದ್ರ ಹತ್ರ ಬಿಡಬೇಕಾದ್ರೆ ವಿಕ್ಟಿಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ ದುಡ್ಡು ಕೊಟ್ಟು ಅವ್ರಿಗೆ ಗಾಡಿ ಹತ್ಕೊಂಡು ಹೋಗು ಅಂತ ಹೇಳಿ ತಿಳಿಸಿ ಹೋಗಿದ್ದಾರೆ ಅಂತ ವಿಕ್ಟಿಮ್ ಹೇಳಿದರು. ಕೂಲಂಕುಷವಾಗಿ ಇನ್ನೂ ನಾವು ಅವ್ರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. Because ನಿನ್ನೆನೇ ಅದು ಅವರು ಸಿಕ್ಕಿರೋದ್ರಿಂದ ಅವರು ಆ ಟ್ರೋಮಾಲಿರ್ತಾರೆ. ಹೆಚ್ಚಿನ ಪ್ರಶ್ನೆ ನಿನ್ನೆ ಕೇಳಲಿಕ್ಕಾಗಲಿಲ್ಲ. ನಾವು ಮುಂದುವರೆದು ಇನ್ನು ಮುಂದೆ ನಾವು ತಿಳ್ಕೊಳ್ತೀವಿ ಹೆಚ್ಚಿನದಾಗಿ ಅದ್ರ ಬಗ್ಗೆ.
ಅವ್ರ ಅಣ್ಣವ್ರ ವ್ಯವಹಾರ ಏನಿತ್ತು ಮೇಡಮ್? ಅವ್ರ ಅಣ್ಣವ್ರದ್ದು ಏನೋ ಫೈನಾನ್ಸ್.
ಇಂದನೂ ಚೆಕ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ವಿಕ್ಟಿಮ್ ಅವರ ಬ್ರದರು ವೇಣುಗೋಪಾಲ್ ಅವ್ರದ್ದು ಬಿಸ್ನೆಸ್ ಇದೆ, ಲಿಕ್ಕರ್ಸ್ ಶಾಪ್ಸ್ ಇದೆ ಮತ್ತು ಲಿಕ್ಕರ್ ಅಸೋಸಿಯೇಷನಲ್ಲಿ ಗೌರವಾಧ್ಯಕ್ಷರಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಅದು ಲ್ಯಾಂಡ್ ವಿಚಾರಕ್ಕೆ ಏನಾದರೂ ಸಂಬಂಧಪಟ್ಟಿದ್ದ ಮತ್ತು ಬೇರೆ ಏನಾದ್ರು ವಿಚಾರ ಇದೆಯಾ, ಇದು ತನಿಖೆಯಿಂದ ತಿಳಿದು ಬರಬೇಕಾಗಿದೆ.
ಮೇಡಮ್, ಇನ್ನೊಂದು ವಿಚಾರ ಆತನ ಬಿಟ್ಟು
ವಿಕ್ಟಿಮ್ ಹೇಳಿರೋ ಪ್ರಕಾರ ಅವ್ರಿಗೆ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಹೊರಗಡೆ ಓಡಾಡೋಕ್ಕಾಗಲಿಲ್ಲ. Because ಪೊಲೀಸವರು ಎಲ್ಲರೂ ಓಡಾಡ್ತಾ ಇರೋದ್ರಿಂದ ನಮ್ಮ ಜಿಲ್ಲೆ ಬಿಟ್ಟು ಎಲ್ಲೂ ಆಚೆ ಹೋಗೋಕ್ಕಾಗಲಿಲ್ಲ ಅಂತ ವಿಕ್ಟಿಮ್ ತಿಳಿಸಿರ್ತಾರೆ.
ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿರ್ತಾರೆ.
ಹಾಂ, ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ಬಿಟ್ಟು ಹೋಗಿದ್ದಾರೆ.
ಏನ್ ಏನಂತ ಹೇಳಿ ಕೊಟ್ಟ?
ಏನಿಲ್ಲ, ನೀನು ಹುಷಾರಾಗು, ವಾಪಸ್ ಮನೆಗೆ ಹೋಗು ಅಂತೇಳಿ ದುಡ್ಡು ಕೊಟ್ಟಿದ್ವಿ.
ಮೇಡಮ್, ಈಗ ಏಳೆಂಟು ಕೋಟಿ ಆಫರ್ ಮಾಡಿದ್ರೆ ಮುನ್ನೂರು ರೂಪಾಯಿ ಕೊಟ್ಟು ಹೋಗ್ತಾರ ಮೇಡಮ್.
ಜೊತೆಗೆ
ಅಲ್ಲ, ಅದು ಏನು?
ಏನೂ ಸಿಕ್ಕಿಲ್ಲ ಅಂತ ಮೇಡಮ್ ಅದು.
ಏನಿಲ್ಲ, ಅದು ಇನ್ನೂ ಸಿಕ್ಕಿಲ್ಲ. ಆರೋಪಿ ಸಿಕ್ಕಿದ ನಂತರ ಪೂರ್ತಿ ವಿಚಾರವನ್ನು ತಿಳಿಸ್ತೇನೆ.
ಜೊತೆಗೆ ಕನ್ನಡ
ಮಾಡಿ ಅವರು ಸಿಕ್ಸ್ ತರ್ಟಿ ನೈನ್ಗೆ ಅವರು ವಿಕ್ಟಿಮ್ ಬ್ರದರ್ಗೆ ಕಾಲ್ ಮಾಡ್ತಾರೆ. ಆವಾಗ ಈ ಥರ ಟೂ ಕ್ರೋರ್ಸ್ ದುಡ್ಡು ಮತ್ತು three lakhs worth gold biscuit ಕೇಳ್ತಾರೆ. ಮತ್ತು ಪೊಲೀಸವ್ರಿಗೆ ತಿಳಿಸ್ಬಾರ್ದು, ಪೊಲೀಸವ್ರಿಗೆ ತಿಳಿಸ್ಬಾರ್ದು, ಎಸ್ ಪಿ ಮೇಡಮ್ ಗೊತ್ತಾಗಬಾರ್ದು ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾರೆ. ಸೊ ಮೇಡಮ್ ಅನ್ನೋ ವರ್ಡ್ ಬಂದಿರೋದ್ರಿಂದ ವಿಚಾರ ಗೊತ್ತಿರೋರು ಇರ್ಬೋದು ಅನ್ನೋದು ಒಂದು ಅಷ್ಟೆ.
ಮೇಡಮ್ ಅಂದ್ರೆ ಮತ್ತೆ ಏನೋ ಬೇರೆ ಇನ್ನೊಂಥರ ಮೀನಿಂಗ್ ಬರುತ್ತೆ ಮೇಡಮ್. ಮೇಡಮ್ ಅಂತ ಹೇಳಿದಾರೆ ಅಂದ್ರೆ ಮತ್ತೆ ಏನೋ ಇನ್ನೊಂದು ಸಸ್ಪೆ ಸಸ್ಪಿಷಿಯಸ್
ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ತನಿಖೆ ಪೂರ್ಣಗೊಂಡಿದ ನಂತರ ನಾನು ನಿಮಗೆ ತಿಳಿಸ್ತೀನಿ.
ಒಂದು ಏನು ಚರ್ಚೆ ನಡೀತಾ ಇದೆ ಅಂದ್ರೆ ಮೇಡಮ್, ಇವಾಗ ಸುನಿಲ್ ಅವ್ರ ಸಹೋದರ ಏನಿದ್ರು ಅವರು ಬೇರೆ ಬೇರೆ ಫೈನಾನ್ಸ್ ವ್ಯವಹಾರದಲ್ಲಿದ್ದಾರೆ.
ಹ್ಞೂ ಹೇಳ್ತಾ ಇದ್ದಾರೆ. ಎಲ್ಲನೂ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಎಲ್ಲನೂ ನಾವು ಅದನ್ನು ಪರಿಗಣಿಸಿದ್ದೀವಿ ತನಿಖೆಯಲ್ಲಿ. ನಮ್ಗೆ ಆರೋಪಿ ಸಿಕ್ಕಿದ ನಂತರನೇ ನಮಗೆ ಏನು ಎಕ್ಸಾಕ್ಟಾಗಿ ಏಂತಕ್ಕಾಗಿದೆ ಅಂತ ವಿಚಾರ ತಿಳಿಯುತ್ತೆ.
ಮೇಡಮ್, ಈಗ ನೀವು ಏನು ಕ್ಲೂ ಸಿಕ್ಕಿದೆ ಅನ್ನೋದು ಬೇಡ ಮೇಡಮ್.